Hi, welcome to my YouTube channel. ಈ ವಿಡಿಯೋಲಿ ನಾನು ಯು ಎಸ್ ಎಯಲ್ಲಿ ಬೋಸ್ಟನಲ್ಲಿರೋ ಶಿವಾಲಯ ಟೆಂಪಲ್ನ ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲಿ ನಾವು ಸ್ಲಿಪ್ಪರ್ಸ್ನ ರಿಮೂವ್ ಮಾಡಿ ಎಂಟ್ರಿ ಆದರೆ ಇಲ್ಲಿ ನಮಗೆ ಎಲ್ಲ ದೇವರು ಕೂಡ ಕಾಣಿಸುತ್ತೆ. ಆದರೆ ಮೇನ್ಲಿ ಇಲ್ಲಿ ಶಿವನಿಗೆ ಪೂಜೆ ಮಾಡ್ತಾರೆ. ಲಿಂಗಕ್ಕೆ ನಾವು ಅಭಿಷೇಕ ಕೂಡ ಮಾಡ್ಬೋದು. ಹಾಗೆ ಈ ಟೆಂಪಲ್ ಅಡ್ರೆಸ್ ಬಂದು ಗ್ರೇಟರ್ ಬೋಸ್ಟನಲ್ಲಿರೋದು. ಇಲ್ಲಿಗೆ ನಾವು ಬಾಲ್ ಸ್ಕ್ವೇರ್ಗೆ ಟ್ರೈನಲ್ಲಿ ಹೋದರೆ ಅಲ್ಲಿಂದ ಟ್ವೆಂಟಿ ಮಿನಿಟ್ಸ್ ವಾಕ್ ಇದೆ. ನೀವು ಸಿಕ್ಸ್ ಓ ಕ್ಲಾಕ್ ಮೇಲೆ ಹೋಗ್ತಿದ್ದೀರಾ, ಒಬ್ಬರೇ ಹೋಗ್ತಿದ್ದೀರಾ ಅಂದರೆ ಯಾರ ಜೊತೆ ಆದರೂ ಹೋಗಿ, because ಅಲ್ಲಿ ಜಾಸ್ತಿ ಜನ ನಾನು ನೋಡಲಿಲ್ಲ. ಹಾಗೆ ಸ್ವಲ್ಪ ಶೇಡಿ ಏರಿಯಾ ಥರ ಇತ್ತು. ಇನ್ ಕೇಸ್ ನಿಮ್ಮ ಹತ್ರ ಕಾರ್ ಇದ್ದರೆ ವೆಲ್ ಆ್ಯಂಡ್ ಗುಡ್, ಆರಾಮಾಗಿ ಹೋಗಿ ಬರ್ಬೋದು. ನನಗೆ ಇಲ್ಲಿ ನಡೆದು ನಡೆದು ಅಭ್ಯಾಸ ಆಗಿದೆ, ಯಾಕಂದರೆ ಇಲ್ಲಿ ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂದ್ರೂ ಸ್ಟೂಡೆಂಟ್ಸ್ ನಡ್ಕೊಂಡೇ ಓಡಾಡ್ತೀವಿ. ಹಾಗೆ ಇಲ್ಲಿ ಎಲ್ಲ ದೇವ್ರ ಮುಂದೆ ಒಂದು ತಟ್ಟೆಯಲ್ಲಿ ಆ ದೇವ್ರದ್ದು ಚಿಕ್ಕದು ಮೂರ್ತಿ ಇಟ್ ಇಟ್ಟಿದ್ರು. ವೆಂಕಟೇಶ ಸ್ವಾಮಿನೇ ಇಲ್ವಲ್ಲ ಅಂದ್ಕೊಳ್ಳೋ ಅಷ್ಟರಲ್ಲಿ ಆಂಜನೇಯನ ಮುಂದೆ ಚಿಕ್ಕ ವೆಂಕಟೇಶ ಸ್ವಾಮಿದು ವಿಗ್ರಹ ಇಟ್ಟಿದ್ರು. ಸೆವೆನ್ ಟು ಸೆವೆನ್ ಥರ್ಟಿ ರಾತ್ರಿ ಟೈಮಿಗೆ ಬರ್ತಿದ್ದೀರಾ ಅಂದರೆ ನಮ್ಮ ಕೈಲೇ ಇಲ್ಲಿ ಆರತಿ ಕೂಡ ಮಾಡಿಸ್ತಾರೆ. ತುಂಬ ಚೆನ್ನಾಗಿ ಇರುತ್ತೆ ಅಲ್ಲಿ ವೈಬ್ಸ್ ಎಲ್ಲನೂ. ಎಲ್ಲರೂ ಅವ್ರಿಗೆ ಆದಷ್ಟು ಹಣ್ಣುಗಳು ಅಥವಾ ಹಾಲು ಏನಾದರೂ ಸರಿ ಗ್ರಾಸರೀಸು ಎಲ್ಲನೂ ಕೂಡ ಅರ್ಪಣೆ ಮಾಡ್ತಾರೆ ದೇವಸ್ಥಾನಕ್ಕೆ. ಹಬ್ಬದ ಟೈಮಲ್ಲಿ ಇಲ್ಲಿ ಇವೆಂಟ್ಸ್ ಎಲ್ಲ ಮಾಡ್ತಾರೆ ಅಂತೆ. ನಾನಿನ್ನೂ ಅಟೆಂಡ್ ಮಾಡಿಲ್ಲ, ವೇಟ್ ಮಾಡ್ತಾ ಇದ್ದೀನಿ. ಈಗ ದಸರಾ ಬರುತ್ತೆ ಅಲ್ಲ, ಅವಾಗ ಹೋಗೋದಕ್ಕೆ. ವಾರಕ್ಕೊಂದಿನ ಈ ರೀತಿ ದೇವಸ್ಥಾನಕ್ಕೆ ಹೋಗಿ ಒಂದು ಹತ್ತು ನಿಮಿಷ ಕುತ್ಕೊಂಡು ಬಂದರೆ ಮನಸ್ಸಿಗೇನೋ ನೆಮ್ಮದಿ ಅನಿಸುತ್ತೆ. ಹಾಗೆ ದರ್ಶನ ಮುಗಿಸ್ಕೊಂಡು ಬರ್ತಾ ನನಗೆ ಪ್ರಸಾದ ಅಂತ ಆ್ಯಪಲ್ ಕೊಟ್ಟಿದ್ರು, ಅದನ್ನು ತಿನ್ಕೊಂಡು ನಾನು ಮನೆಗೆ ಬಂದೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.